Holalkere Channapatna.
Holalkere ಹತ್ರ ಚನ್ನಪಟ್ಟಣ.
ದುರ್ಗ. ಎಲ್ಲಿಂದ ಎಲ್ಲಿಗೆ ಬರ್ತಾ ಇದ್ದೀರಿ ಸರ್ ನೀವು?
ಸರ್, ಧರ್ಮಸ್ಥಳ ಹೋಗಿದ್ವಿ. ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ದರ್ಶನ ಮುಗಿಸ್ಕೊಂಡು
ಹಾಂ. ಹಾಂ.
ನಾವು ಇದಕ್ಕೆ ಹೋಗ್ತಾ ಇದ್ದೀವಿ.
ನಿಮ್ಮ ಊರಿಗೆ ತಿರುಗಾಡ್ತೀವಿ, ತಿರುಗಿ ಹೋಗ್ತೀವಿ.
ಊರು ರಿಟರ್ನ್ ಊರಿಗೆ ಹೋಗ್ತಾ ಇದ್ವಿ.
ನೀವು ಎಷ್ಟು ಜನ ಇದ್ದೀರಿ ಸರ್ ಹೋಗಿ ಹೇಳಿ?
ಓಮಿನಿಯಲ್ಲಿ 7 ಜನ ಇದ್ವಿ.
7 ಜನ ಇದ್ರಿ, ಹೌದಾ? 7 ಜನ ಅಂದರೆ ಈಗ ಇದ್ದವರೆಲ್ಲ ಪೆಟ್ಟಾದವರು 3 ಜನ ಮಕ್ಕಳು, ದೊಡ್ಡವರಿಗೆ ದೊಡ್ಡವ್ರು 4, 3 ಜನ.
ದೊಡ್ಡ ದೊಡ್ಡ 4 ಜನ.
ನೀವು ಡ್ರೈವರ್ ಯಾರು?
ನಮ್ಮ ತಮ್ಮನೇ ಅವ್ನು ಡ್ರೈವರ್.
ತಮ್ಮ ಡ್ರೈವರು. ಸರ್, ನೀವು ಈಗ ಧರ್ಮಸ್ಥಳದಿಂದ ನೀವು ಇದಕ್ಕೆ ಬರ್ತಾ ಇದ್ರಿ?
ದಾವಣಗೆರೆ, ಇದು ಚಿಕ್ಕಜಾಜೂರು ಹೋಗ್ತಿದ್ವಿ ಸರ್.
ಹಾಂ, ಚಿಕ್ಕ ಜಾಜೂರಿಗೆ ಹೋಗೋರು.
ಚಿಕ್ಕಜಾಜೂರು ಹೋಗ್ತಾ ಇದ್ವಿ. ಜಾಜೂರು, ಚಿಕ್ಕ ಜಾಜೂರು ಸರ್.
ಜಾಜೂರು ಸರ್, ಏನಾಯ್ತದು?
ನಾವು ಹಿಂದ್ಗಡೆ ಕಾರಲ್ಲಿ ಕೂತಿದ್ದೆ.
ಹಾಂ, ನೀವು ಹೋಗಿ ಒಂದು ಲಾರಿ ಲಾರಿ ಅಡ್ಡ ಬಂತು.
ಲಾರಿ ಏನೋ ಅಡ್ಡ ಬಂತು ಅಂತ ನಮ್ಮ ಬ್ರದರ್ ಏನೋ ಹೇಳ್ದಂಗೆ ಆಯಿತು.
ಹ್ಞೂ, ಲಾರಿ ಅಡ್ಡ ಬಂತು. Okay okay.
Chikkamagaluru ಜಿಲ್ಲೆ ಮೂಡಿಗೆರೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಬಣ್ಕಲ್ನಲ್ಲಿ ಆದ ಘಟನೆ. ಲಾರಿ ಹಾಗೂ ಓಮಿನಿಯ ನಡುವೆ ಮುಖಾಮುಖಿ ಡಿಕ್ಕಿ. ಓಮಿನಿಯ ಹಿಂಬದಿ ಸಂಚಾರ ಮಾಡುತ್ತಿದ್ದ ಆಲ್ಟೋ ಕಾರ್ ವ್ಯಕ್ತಿಯ ಗಂಭೀರ ಗಾಯ. ಅದೇ ರೀತಿ ಓಮಿನಿ ಕಾರ್ನಲ್ಲಿದ್ದ ಸವಾರರು 4 ಜನ ಮೃತಪಟ್ಟಿದ್ದು, ಅದೇ ರೀತಿ 3 ಜನ ಗಂಭೀರ ಗಾಯ. ಮೂಡಿಗೆರೆಯಿಂದ ಕೊರಟಗೆರೆ ಹೋಗುವ ಮಾರ್ಗ ರಾಷ್ಟ್ರೀಯ ಹೆದ್ದಾರಿಯಾಗಿದ್ದು, ನಿರಂತರವಾಗಿ ಇಲ್ಲಿ ಅಪಘಾತ ಸಂಭವಿಸುತ್ತದೆ ಎಂದು ಬಣಕಲ್ ಸ್ಥಳೀಯರು ತಿಳಿಸಿದರು. ಅದೇ ರೀತಿ ಬಣಕಲ್ ಆರೀಫ್ ಆಂಬುಲೆನ್ಸ್ ಚಾಲಕ National media Karnataka ಕರೆ ಮಾಡಿ ಮಾಹಿತಿಯನ್ನು ನೀಡಿದರು. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ. ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.